ಇಂದಿನ ಪೀಳಿಗೆಗೆ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ತಿಳಿಸುವ ಉದ್ದೇಶದಿಂದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಅವರು ಹೇಳಿದರು. ಅವರು ಚಿಕ್ಕೋಡಿ ನಗರದ ಪಿಡಬ್ಲ್ಯೂಡಿ ಸಭಾಭವನದಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಎನ್ಎಸ್ಯುಐ ಚಿಕ್ಕೋಡಿ ಜಿಲ್ಲೆ ವತಿಯಿಂದ ಆಯೋಜಿಸಿದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕೇಂದ್ರದ ಬಿಜೆಪಿ ಸರ್ಕಾರ ಪ್ರಜಾಪ್ರಭುತ್ವವನ್ನು ಕಡೆಗಣಿಸಲು ಪ್ರಯತ್ನಿಸುತ್ತಿದೆ. ಬಿಜೆಪಿ ಪ್ರಜಾಪ್ರಭುತ್ವವನ್ನು ಕೊಲ್ಲುವ ಕೆಲಸ ಮಾಡುತ್ತಿದ್ದು, ನಾವೆಲ್ಲರೂ ಎಚ್ಚೆತ್ತುಕೊಂಡು ಸಂವಿಧಾನವನ್ನು ರಕ್ಷಿಸುವ ಅಗತ್ಯವಿದೆ. ಗಾಂಧೀಜಿ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದು ಅವರನ್ನು ಸ್ಮರಿಸಬೇಕಾಗಿದೆ. ಒಬ್ಬ ವ್ಯಕ್ತಿ ಶಿಕ್ಷಣದಿಂದ ಯಾವ ಮಟ್ಟಕ್ಕೆ ತಲುಪಬಹುದು ಎಂಬುದನ್ನು ಅಂಬೇಡ್ಕರ್ ಅವರಿಂದ ಕಲಿಯಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸಮಾನತೆಗಾಗಿ ಶ್ರಮಿಸಿದ್ದಾರೆ. ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಗೂ ಪದಾಧಿಕಾರಿಗಳಿಂದ ಇತ್ತೀಚೆಗೆ ನಡೆದ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ 1,90,000 ಮತಗಳ ಅಂತರದಿಂದ ಆಯ್ಕೆಯಾಗಿದ್ದೇನೆ ಎಂದು ಹೇಳಿದರು. ಪಕ್ಷವು ನೀಡಿದ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದೇನೆ, ಸಂಘಟನೆಯನ್ನು ಬಲಪಡಿಸೋಣ ಎಂದು ಹೇಳಿದರು. ಈ ವೇಳೆ ಮಾತನಾಡಿದ ಎನ್ಎಸ್ಯುಐ ರಾಜ್ಯಾಧ್ಯಕ್ಷ ಹಾಗೂ ದೇವರಾಜ ಅರಸು ನಿಗಮ ಮಂಡಳಿಯ ಬೆಂಗಳೂರು ಅಧ್ಯಕ್ಷ ಕೀರ್ತಿ ಗಣೇಶ್ ಮಾತನಾಡಿ, ಬಾಬಾ ಸಾಹೇಬರು ನಮಗೆಲ್ಲ ಸಮಾನತೆ ತಂದುಕೊಟ್ಟಿದ್ದಾರೆ. ಹೋರಾಟದ ಸಮಯವಾಗಿದ್ದು, ಈ ದೇಶವು ಗಾಂಧೀಜಿಯವರ ತತ್ವಗಳ ಮೇಲೆ ನಡೆಯುತ್ತಿದ್ದು, ಸಂವಿಧಾನವನ್ನು ರಕ್ಷಿಸುವ ಅಗತ್ಯವಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಚೇತನ್ ಹೊನಗೋಳ್ ಮಾತನಾಡಿ, ಚಿಕ್ಕೋಡಿ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಯುವತಿಯರ ಅನೇಕ ಸಮಸ್ಯೆಗಳು ಪರಿಹಾರಕ್ಕೆ ಎನ್ಎಸ್ಯುಐ ಹಲವು ಹೋರಾಟಗಳನ್ನು ಮಾಡಿ ಆ ಸಮಸ್ಯೆಗಳನ್ನು ಪರಿಹರಿಸಿದೆ. ಇಂದು ಪ್ರತಿಯೊಬ್ಬರೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನು ಪಾಲಿಸುವ ಅಗತ್ಯವಿದೆ. ಸಂವಿಧಾನ ರಕ್ಷಣೆಗೆ ಯುವಕರೆಲ್ಲರೂ ಒಂದಾಗಬೇಕಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ವಿವೇಕ್ ಯಾವಗಲ್, ಕರ್ನಾಟಕ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ನಡುವಳ್ಳಿ ಮಾತನಾಡಿದರು. ಪ್ರಾರಂಭದಲ್ಲಿ ಸಂವಿಧಾನದ ಪೀಠಿಕೆ ವಾಚನ ಹಾಗೂ ಮಹಾಪುರುಷರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹಾಗೂ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ಗಣೇಶ್ ಮೋಹಿತೆ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಿರ್ಮಲಾ ಪಾಟೀಲ್, ಅರ್ಜುನ್ ನಾಯ್ಕವಾಡಿ, ಶಿವು ಪಾಟೀಲ್, ಸಂದೀಪ್ ರುದ್ರಪ್ಪ ಸಂಗಾಪ್ಗೋಳ್, ಯುವ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮರ್ಯಾಯಿ, ಅಕ್ಷಯ್ ವೀರ್ಮುಖ್, ಜ್ಯೋತಿ ಪಾಟೀಲ್, ಬಾಲಕೃಷ್ಣ ಪಾಟೀಲ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸಂಜಯ್ ಕಾಂಬ್ಳೆ, ನಾಮದೇವ್ ಕಾಂಬ್ಳೆ, ಮುತ್ತಪ್ಪ ಕಬ್ಬೂರೆ, ಬಾಲಕೃಷ್ಣ ಪಾಟೀಲ್, ಪಿಐ ಕೋರೆ, ಮಹಾಂತೇಶ್ ಖೋತ್, ರೋಹಿತ್ ಯಾದವ್, ಸಚಿನ್ ಪವಾರ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪೀಳಿಗೆಗಳಿಗೆ, ವಿದ್ಯಾರ್ಥಿಗಳಿಗೆ, ನಮ್ಮ ಮಕ್ಕಳಿಗೆ ಮಹಾತ್ಮ ಗಾಂಧೀಜಿ ಈ ನಮ್ಮ ದೇಶದ ಫಾದರ್ ಆಫ್ ನೇಷನ್ ಅಂತ ನಾವೇನು ಕರಿತೀವಿ, ಅವರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ಮುಂದಿನ ಪೀಳಿಗೆಗಳಿಗೆ ಒಂದು ತತ್ವಗಳನ್ನು ಅಳವಡಿಸ್ಕೊಳ್ಬೇಕು, ತಿಳಿಸ್ಬೇಕಂತ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಿದರು. ಅದೇ ರೀತಿ ಅಂಬೇಡ್ಕರ್ ಅವರ ತತ್ವಗಳನ್ನು ಕೂಡ ನಮ್ಮ ಭವಿಷ್ಯನ ಮಕ್ಕಳಿಗೆ ನಾವು ತಿಳಿಸ್ಬೇಕಂತ ಅನಿವಾರ್ಯತೆ ಇವತ್ತಿನ ಸಂದರ್ಭದಲ್ಲಿ, ಇವತ್ತಿನ ಸಾಮಾಜಿಕ ಆಗಿರ್ಬೋದು, ರಾಜಕೀಯ ಸನ್ನಿವೇಶದಲ್ಲಿ ಅದು ಅನಿವಾರ್ಯ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಯಾಕಂದರೆ ಇದಕ್ಕೆ ತಾನೇ ಅನೇಕ ಗಣ್ಯಮಾನ್ಯರು ಹೇಳಿದ್ರು, ಯಾವ ರೀತಿ ಒಂದು ಪ್ರಜಾಪ್ರಭುತ್ವವನ್ನು ಕಡೆಗಣಿಸುವಂಥ ರೀತಿಯಲ್ಲಿ ಇವತ್ತಿನ ಕೇಂದ್ರ ಸರ್ಕಾರ ನಡೀತಾ ಇದೆ ಅಂತ ನಾವೆಲ್ಲರೂ ನೋಡ್ತಾ ಇದ್ದೇವೆ. ಯಾಕಂದರೆ ಮೂರು ಪ್ರಜಾಪ್ರಭುತ್ವದ ಸ್ತಂಭಗಳೇನಾಗಿದ್ದಾವೆ, ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ನ್ಯಾಯಾಂಗವನ್ನು ಅವರು ಉಪಯೋಗ ಮಾಡಿ ಈ ಪ್ರಜಾಪ್ರಭುತ್ವವನ್ನು ಒಂದು ಕೊಲೆ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಎಚ್ಚೆತ್ಕೊಂಡು ಸಂವಿಧಾನನ ರಕ್ಷಣೆ ಮಾಡುವಂಥ ಕಾರ್ಯ ನಾವೆಲ್ಲರೂ ಮಾಡಬೇಕಾಗಿದೆ. ಯಾಕಂದರೆ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಈ ದೇಶಕ್ಕೆ ತಮ್ಮದೇ ಆದಂಥ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ಪೂರ್ವದಲ್ಲಿ ಈ ದೇಶದ ಒಂದು ಸ್ವತಂತ್ರ ಹೋರಾಟಕ್ಕೋಸ್ಕರ ಸುದೀರ್ಘವಾಗಿ ಇಡೀ ದೇಶಾದ್ಯಂತ ಅವರು ಹೋರಾಟ ಮಾಡಿ ಈ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಡುವಂಥ ಕೆಲಸ ಅವರು ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ನಾವು ನೆನೆಸುವಂಥ ಕಾರ್ಯ ಆಗಬೇಕಾಗಿದೆ. ಯಾಕಂದರೆ ಅನೇಕ ಇವತ್ತು ತೆರಿಗೆ ವಿಷಯದಲ್ಲಾಗಿರ್ಬೋದು, ಬ್ರಿಟಿಷ್ ಮಾಡಿದಂಥ ದಬ್ಬಾಳಿಕೆ ವಿರುದ್ಧ ಅವರು ಯಾವುದೇ ಒಂದು ಹಿಂಸೆಯನ್ನು ಉಪಯೋಗ ಮಾಡಲಿಲ್ಲ. ಅಹಿಂಸೆ, ಸತ್ಯಾಗ್ರಹ ಮತ್ತು ಸತ್ಯದಿಂದ ಅವರು ಹೋರಾಟವನ್ನು ಮಾಡಿದರು. ಎಲ್ಲೂ ಕೂಡ ಅವರು ಹಿಂಸೆ ಆಗಿರ್ಬೋದು ಯಾವುದು ಕೂಡ ಬಳಸಿಲ್ಲ. ಸ್ವತಃ ಅವರು ಅನೇಕ ಒಂದು ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಆಗಿರ್ಬೋದು, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂತ ಏನು ದಾಂಡಿ ಮಾರ್ಚ್ ಆಗಿರ್ಬೋದು, ಇಂಥ ಅನೇಕ ಹೋರಾಟಗಳು ಏನು ಮಾಡಿದರು. ಸ್ವತಃ ಅವರು ಗದ್ದಲ ಆದ ಸಂದರ್ಭದಲ್ಲಿ ಸ್ವತಃ ಅವರು ಮೂವ್ಮೆಂಟ್ಗಳನ್ನು ಕ್ಯಾನ್ಸಲ್ ಮಾಡಿದಂಥ ಉದಾಹರಣೆಗಳ ಇದ್ದಾವೆ. ಅದಕ್ಕೆ ಅಷ್ಟೊಂದು ಒಂದು ಜನಪ್ರಿಯತೆಯಿಂದ ಮತ್ತು ಹೋರಾಟದ ಮನೋಭಾವದಿಂದ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿ ಇವತ್ತು ಸ್ವತಂತ್ರ ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ಮಹಾತ್ಮ ಗಾಂಧಿಯವರು ಮಾಡಿದ್ದಾರೆ. ಮತ್ತು ಅದೇ ರೀತಿ ಅಂಬೇಡ್ಕರ್ ಬಗ್ಗೆ ಅವರು ಹೇಳಬೇಕಂದ್ರೆ, ತಮ್ಮ ಜೀವನ ಅವಧಿಯಲ್ಲಿ ಅವರು ಜೀವನವೇ ಸಂಘರ್ಷ ಅಂತ ಹೇಳಿದರೆ ತಪ್ಪಾಗಂಗಿಲ್ಲ. ಅಷ್ಟೊಂದು ಸಂಘರ್ಷವನ್ನು ಅಂಬೇಡ್ಕರ್ ಅವರು ತಮ್ಮ ಜೀವನ ಅವಧಿಯಲ್ಲಿ ನೋಡಿದ್ದಾರೆ. ಒಂದು ಬಡ ಕುಟುಂಬದಲ್ಲಿ ಅವರು ಹುಟ್ಟಿ ಒಂದು ಅಸ್ಪೃಶ್ಯವನ್ನು ಯಾರಾದರೂ ಒಂದು ನೋಡಿದರೆ ಅದು ಅಂಬೇಡ್ಕರ್ ಅವರು ನೋಡಿದ್ರೆ ಅಂತ ನಾವು ಹೇಳಿದ್ರೆ ತಪ್ಪಾಗಲಿಲ್ಲ. ಯಾಕಂದ್ರೆ ಅಷ್ಟೊಂದು ಅಸ್ಪೃಶ್ಯ ಆಗಿರ್ಬೋದು, ಒಂದು ಕೆಳ ಜಾತಿಗೆ ಸೇರಿದಂಥ ಕಾರಣಕ್ಕಾಗಿ ಅವ್ರ ಮೇಲೆ ಅನೇಕ ರೀತಿಯಿಂದ ಒಂದು ಅತ್ಯಾಚಾರ ಆಗಿರ್ಬೋದು ಮತ್ತು ಇದು ಮಾಡ್ಕೊತ ಬಂದಿದ್ರು. ಆದರೂ ಕೂಡ ಶಿಕ್ಷಣದಿಂದ ಒಂದು ವ್ಯಕ್ತಿ ಯಾವ ಮಟ್ಟಕ್ಕೆ ಬೆಳೀತಾರಂತೆ ಅದು ನಾವು ಅಂಬೇಡ್ಕರ್ ಅಂತ ಕರೀಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಸರ್ಕಾರಿ ಒಂದು ಶಾಲೆಗಳಲ್ಲಿ ಓದಂಥ ಶಾಲೆಗಳಲ್ಲಿ ಅವರು ಕುಡಿ ಸಂವಿಧಾನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿರುವಂಥ NSUI ರಾಜ್ಯಾಧ್ಯಕ್ಷರಾದಂಥ ಶ್ರೀ ಕೀರ್ತಿ ಗಣೇಶ್ ಅವರೇ, ಅದೇ ರೀತಿ ಉಪಸ್ಥಿತಿರುವಂಥ NSUI ಉಪಾಧ್ಯಕ್ಷರಾದಂಥ ಪ್ರದೀಪ್ ಅವರೇ, ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಿರ್ಮಲಾ ಪಾಟೀಲ್ ಅವರು, ಗಣೇಶ್ ಮೊಯ್ತೆ ಅವರೇ, ಅದೇ ರೀತಿ NSUI ಕಾರ್ಯಕ್ರಮವನ್ನು ಚಿಕ್ಕೋಡಿ ಒಂದು ಜಿಲ್ಲೆಯಲ್ಲಿ ಮಾಡಬೇಕಂತ ಭಾಳ ದಿವಸ ಅವರು ಒಂದು ಆಶೆ ಆಗಿತ್ತು. ಅದರ ತಕ್ಕಂತೆ ಚೇತನ್ ಅವರು ಆಗಿರ್ಬೋದು, ಎಲ್ಲ ವಿದ್ಯಾರ್ಥಿಗಳು ತಂದೆ ಸತೀಶ್ ಜಾರಕಿಹೊಳಿಗೆ ಒಂದು ಭೇಟಿಯಾಗಿ ಆದಾಗ ಈ ಕಾರ್ಯಕ್ರಮಕ್ಕೆ ಬೇಕಾದಂಥ ಸಹಾಯ ಸಹಕಾರ ತಾವು ಮಾಡಿರಿ, ತಮ್ಮ ಜೊತೆಗೆ ಸದಾ ಇರ್ತೇವೆ ಅಂತ ಮಾತನ್ನು ಅವರು ಹೇಳ್ಕೊತ ಬಂದಿದ್ದರು. ಅದೇ ರೀತಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರು ಕೂಡ ಬರಬೇಕಾಗಿತ್ತು, ಆದರೆ ಚಿತ್ರದುರ್ಗದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಇರೋ ಕಾರಣಕ್ಕಾಗಿ, ವಾಲ್ಮೀಕಿ ಜಾತ್ರೆ ಇರೋ ಕಾರಣಕ್ಕೆ ಅವರಲ್ಲಿ ಹೋಗಿದ್ದಾರೆ. ಆದರೆ ಇಬ್ಬರು ಪರವಾಗಿ ಈ ಕಾರ್ಯಕ್ರಮಕ್ಕೆ NSUIಗೆ ಅವ್ರು ಮಾಡಿದಂಥ ಕಾರ್ಯಕ್ರಮಕ್ಕೆ ಇವತ್ತು ಶುಭವನ್ನು ಕೋರಿದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ನಾನು ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ಅಭಿನಂದನೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಮೊದಲನೇದಾಗಿ ಬೆಳಗಾವಿ ನಗರದಲ್ಲಿ ಅದ್ಧೂರಿಯಾಗಿ ಒಂದು AICC ಕಾರ್ಯಕ್ರಮವನ್ನು ಸುಮಾರು 2 ಲಕ್ಷ ಜನರ ಒಂದು ಉತ್ತರ ಒಂದು ಅಧ್ಯಕ್ಷತೆಯಲ್ಲಿ, ಉಪಸ್ಥಿತಿಯಲ್ಲಿ ಡಿಸೆಂಬರ್ದಲ್ಲಿ ಆಯೋಜನೆ ಮಾಡಿದರು. ಆದರೆ ಅನಿವಾರ್ಯ ಕಾರಣಗಳಿಂದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಅವತ್ತು ಆ ಕಾರ್ಯಕ್ರಮ ಮಾಡಲಿಕ್ಕೆ ಆಗಿಲ್ಲ. ಮತ್ತೊಮ್ಮೆ ಜನವರಿಯಲ್ಲಿ ಇಟ್ಕೊಂಡಿದ್ದಾಗ ನಮ್ಮ ಬೆಳಗಾವಿಯ ಸುವರ್ಣಸೌಧ ಒಂದು ಆವರಣದಲ್ಲಿ ಮಹಾತ್ಮ ಗಾಂಧೀಜಿಯವರ ಒಂದು ಸುಂದರವಾದಂಥ ಮೂರ್ತಿ ಅನಾವರಣೆ ಮಾಡುವ ಮುಖಾಂತರ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಚಾಲನೆ ನೀಡಿದರು. ಆ ಕಾರ್ಯಕ್ರಮಕ್ಕೆ ಮತ್ತೆ ಒಂದು ಸಿಪೇಡ್ ಮೈದಾನದಲ್ಲಿ ಕೂಡ ಭವ್ಯವಾದಂಥ ಕಾರ್ಯಕ್ರಮ ನಡೀತು. ತಾವು ಕೂಡ ಇಲ್ಲಿ ಉಪಸ್ಥಿತಿರುವಂಥ ಬಹುಶಃ ಎಲ್ಲರೂ ಜನ ಅವತ್ತು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರೆ. AICC ಕಾರ್ಯಕ್ರಮದಲ್ಲಿ ಪ್ರಿಯಾಂಕಾ ಗಾಂಧೀಜಿಯವರಾಗಿರ್ಬೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು, KC Venugopal ಅವರಾಗಿರ್ಬೋದು, ರಂದೀಪ್ ಸುರ್ಜೇವಾಲಾ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರಾಗಿರ್ಬೋದು, ಉಪಮುಖ್ಯಮಂತ್ರಿ DK Shivakumar ಸಾಹೇಬರು, ಮತ್ತು ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸಂಜಯ್ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕ ಸಚಿವರು, ಶಾಸಕರು ಸೇರಿ ಆ ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಅವತ್ತು ನೆರವೇರಿಸಿಕೊಟ್ರು. ಅಲ್ಲೂ ಕೂಡ ಸಾಕಷ್ಟು ಜನ ತಾವು ಸೇರಿದ್ರಿ. ಈ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದ್ರೆ, ಅಕ್ಟೋಬರಲ್ಲಿ ಕಳೆದ ಒಂದು ತಿಂಗಳ ಒಂದು ಅವಧಿಯನ್ನು ಈ ಚುನಾವಣೆ ಪ್ರಕ್ರಿಯೆ ಮುಗಿಸಲಿಕ್ಕೆ ಯೂತ್ ಕಾಂಗ್ರೆಸ್ದವರು ಅವಕಾಶ ಮಾಡಿಕೊಟ್ಟಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಅನೇಕ ಮೆಂಬರ್ಶಿಪ್ಗಳನ್ನು ನಾವು ನಮ್ಮ ಭಾಗದಲ್ಲಿ ಹಾಕಿರ್ಬೋದು, ರಾಜ್ಯಾದ್ಯಂತ ಎಲ್ಲ ಕಡೆ ನಾವು ಮಾಡಿಸಿದ್ವಿ. ನಿನ್ನೆ ಬಂದಂಥ ಒಂದು ಫಲಿತಾಂಶದಲ್ಲಿ ಸುಮಾರು 1,80,000 ಮತಗಳು ಒಂದು ಭಾರಿ ಮತಗಳ ಒಂದು ಹಾಕುವ ಮುಖಾಂತರ ರಾಜ್ಯಾದ್ಯಂತ ಎಲ್ಲ ಕಡೆ ಕಾರ್ಯಕರ್ತರಾಗಿರ್ಬೋದು, ಬೆಂಬಲಿಗರು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಒಂದೇದಾಗಿ ಎಲ್ಲ ರಾಜ್ಯ ಮಟ್ಟದ ನಮ್ಮ ಮುಖಂಡರಾಗಿರ್ಬೋದು, ಜಿಲ್ಲಾ ಮಟ್ಟದಾಗಿರ್ಬೋದು, ಎಲ್ಲ ಬ್ಲಾಕ್ ಅಸೆಂಬ್ಲಿ ಮಟ್ಟದಲ್ಲಿ ಯಾರ್ಯಾರು ನಮ್ಮ ಒಂದು ಗೆಲುವಿಗೆ ಶ್ರಮಿಸಿದ್ದಾರೆ, ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದವನ್ನು ತಮ್ಮ ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಬಯಸುತ್ತೇನೆ. ಮುಂದಿನ ದಿನಮಾನಗಳಲ್ಲಿ ಪಕ್ಷ ಸಂಘಟನೆ ಆಗಿರ್ಬೋದು, ಪಕ್ಷ ಕೊಟ್ಟಂಥ ಜವಾಬ್ದಾರಿಗಳನ್ನು ನಿಭಾಯಿಸಲಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಹೆಚ್ಚಿನ ಸಂಘಟನೆ ಮಾಡುವ ಮುಖಾಂತರ ಯುವಕರಿಗೆ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂಥ ಕೆಲಸ ಮುಂದಿನ ದಿನಮಾನಗಳಲ್ಲಿ ನಾವು ಎಲ್ಲ ಯೂತ್ ಕಾಂಗ್ರೆಸ್ ವತಿಯಿಂದ ಕಮಿಟಿದವರೆಲ್ಲರೂ ಸೇರಿಕೊಂಡು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ಈಗ ಅಧಿಕೃತವಾಗಿ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಸರ್, ಏನು ಸರ್
ಈ ಫ್ಯೂಚರ್ MLA ಅಂತ ನಿಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲೆಡೆ ಸ್ಟೇಟಸ್ ಇಡೋದು ಇದು ಮಾಡ್ತಾ ಇದ್ದಾರೆ. ಯಾವ ಕ್ಷೇತ್ರದಿಂದ ಸ್ಪರ್ಧಿಸಿದ್ದೀರಾ, ಏನು ಪ್ರಯತ್ನ ಮಾಡ್ತಾರೆ, ವಿಚಾರ
ಯೋಚನೆದು ಹಾಕೊಂಡಿರಿ ಸರ್?
ಸದ್ಯ ಮಟ್ಟದಲ್ಲಿ ನಾವು ಬರೀ ಸಂಘಟನೆ ದೃಷ್ಟಿಯಿಂದ ಯೂತ್ ಕಾಂಗ್ರೆಸ್ದಲ್ಲಿ ನಾವು ಭಾಗವಹಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ತಂದೆ ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನದಂತೆ ನಾವು ನಡ್ಕೊಂಡು ಹೋಗ್ತೇವೆ. ಸದ್ಯ ಮಟ್ಟದಲ್ಲಿ ಯಾವುದೇ ಒಂದು ಬೇರೆ ಹುದ್ದೆಗೆ ನಾವು ಇನ್ನೂ ಮಟ್ಟಕ್ಕೆ ಏನೂ ಚರ್ಚೆ ಆಗಿರ್ಬೋದು, ಬೇರೆ ಮಾಡಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅವಕಾಶ ಸಿಕ್ಕರೆ ಸ್ಪರ್ಧಿಸಿ MLA election.
ಇಲ್ಲ, ಯಾಕಂದರೆ ಅದು ಸದಾ ಸರಿಯಾದ ಸಮಯ, ಸಂದರ್ಭ, ಅವಕಾಶಗಳೆಲ್ಲ ಕೂಡ ಕೂಡಿ ಬರ್ಬೇಕಾಗತ್ತೆ. ಆವಾಗ ಮಾತ್ರ ಅದು ಶಾಸಕ ಸ್ಥಾನ ಇದನ್ನಾಗ್ತದೆ. ಯಾಕಂದರೆ ಅವರು ಶಾಸಕರಾಗೋದ್ರಿಂದ ಒಂದು ಹಗರ ಮಾತಲ್ಲ. ಯಾಕಂದ್ರೆ ಸುಮಾರು 2.5 ಲಕ್ಷಕ್ಕಿಂತ 3 ಲಕ್ಷ ಜನರು ಒಂದು ಕ್ಷೇತ್ರದಲ್ಲಿರ್ತಾರೆ. ಎಲ್ಲ ರೀತಿಯಿಂದ ಅಭಿವೃದ್ಧಿ ವಿಚಾರವಾಗಿರ್ಬೋದು, ಆಡಳಿತ ಆಗಿರ್ಬೋದು, ಜನರ ಸಮಸ್ಯೆಗೆ ಸ್ಪಂದನೆ ಮಾಡೋಕ್ಕಾಗತ್ತೆ, ಅವರ ಕಾನೂನಾತ್ಮಕ ಆಗಿರ್ಬೋದು, ಅವ್ರಿಗೆ ನ್ಯಾಯವನ್ನು ಕೊಡಿಸ್ಬೇಕಾಗತ್ತೆ, ಎಲ್ಲ ರೀತಿಯಿಂದ ವಿಚಾರ ಮಾಡಬೇಕಾಗತ್ತೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಆ ಒಂದು ಸಮಯ ಸಂದರ್ಭ ಬಂದಾಗ, ಆ ಅರ್ಹತೆ ಮತ್ತು ಸಾಮರ್ಥ್ಯ ನಮ್ಮಲ್ಲಿ ಬಂದಾಗ ನಾವೇ ಕ್ಲೇಮ್ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋದು.
ಸರ್, ಒಂದು ಕಡೆ ಅಕ್ಕವರು ರಾಷ್ಟ್ರ ರಾಜಕಾರಣದಲ್ಲಿ, ತಂದೆಯವರು ಮಂತ್ರಿಗಳಾಗಿದ್ದಾರೆ, ತಾವು ಅಧಿಕೃತವಾಗಿ ರಾಜಕೀಯ ಎಂಟ್ರಿ ಕೊಟ್ಟಿದ್ದಾರೆ ಸರ್. ಪೂರ್ವ ಪ್ರಮಾಣ ಕುಟುಂಬ ಎಲ್ಲ ನೀವು ರಾಜಕೀಯದಾಗ ಗುರುತಿಸ್ಕೊಂಡಿದ್ದೀರಿ, ಮುಂದಿನ ದಿನಮಾನದಾಗ ಯಾವ
ಜನರು ತಂದೆ ಸತೀಶ್ ಜಾರಕಿಹೊಳಿ 25 ವರ್ಷಗಳಿಂದ ಸುದೀರ್ಘವಾಗಿ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂಥ ಅನೇಕ ಬಡವರಿಗಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಯಾವುದೇ ಒಂದು ಸಮಾಜದ ಮೇಲೆ ತಾರತಮ್ಯ ಮಾಡಿಲ್ಲ, ಎಲ್ಲರೂ ಸಮಾನರಂತೂ ಎಲ್ಲ ಸಮಾಜನ ತಗೊಳ್ಳುವಂಥ ಕೆಲಸ ಮಾಡಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಮೊನ್ನೆ ನಡೆದಂಥ ಚುನಾವಣೆ ಕೂಡ ಅಕ್ಕರಿಗೆ ಈ ಭಾಗದ ಜನರು ಅವರು ನಾವು ಹೊಸಬ್ರು ಇದ್ದರೂ ಕೂಡ ಅವರಿಗೆ ಭಾರಿ ಮತಗಳನ್ನ ಹಾಕುವ ಕೆಲಸ ಮಾಡಿದ್ದಾರೆ. ನಮಗೂ ಕೂಡ ಮೊನ್ನೆ ನಡೆದಂಥ ಯೂತ್ ಕಾಂಗ್ರೆಸ್ ಕೂಡ ಯುವಕರು ಎಲ್ಲ ಒಂದು ಕೆಲಸ ಮಾಡಿದ್ದಾರೆ. ಕಾರಣ ಅಂದರೆ ಅವರು ಮಾಡಿದಂಥ ಸೇವೆ ಮನೋಭಾವನ ಮತ್ತು ಎಲ್ಲರಿಗೂ ಕರೆದು ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥ ಏನು ಮನೋಭಾವನೆ ಇದೆ, ಅದರ ಕಾರಣಕ್ಕಾಗಿ ಜನರು ಅವ್ರ ಮೇಲೆ ಒಂದು ವಿಶೇಷವಾದಂಥ ಪ್ರೀತಿ ಇಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ.
ಬಂದಿದೆ. ಇವತ್ತು ಈ ರಾಜ್ಯಕ್ಕೆ ಮತ್ತೆ ಈ ದೇಶಕ್ಕೆ ಏನಾದರೂ ಸ್ವತಂತ್ರ ಬಂದಿದೆ ಅಂತ ಕೇವಲ ಗಾಂಧೀಜಿಯವರಿಂದ ಮಾತ್ರನೇ ಸಾಧ್ಯ, ಗಾಂಧೀಜಿಯವರ ವೈಚಾರಿಕತೆಯಿಂದ ಸಾಧ್ಯ. ಏನು ಗಾಂಧಿ ಬಾವಿನಲ್ಲಿ ಏನ್ ಸಮಾವೇಶ ಆಯಿತು, ಅವತ್ತಿಂದ 100 ವರ್ಷ ಏನಾಗಿದೆ, ಇವತ್ತಿಗೆ ಈ ರಾಜ್ಯಕ್ಕೆ ಈ ದೇಶಕ್ಕೆ ಗಾಂಧೀಜಿಯವರ ತತ್ವ ಬೇಕಾಗಿದೆ. ಗಾಂಧೀಜಿಯವರ ತತ್ವದಲ್ಲಿ ನಡೆಯುವಂತ ಒಂದು ಜನರು ಬೇಕಾಗಿದ್ದಾರೆ. ನಾವೆಲ್ಲರೂ ವೇದಿಕೆಯಲ್ಲಿ ಅನೇಕ ಜನ ಮಾತಾಡಿದ್ರು, ಆ ವೈಚಾರಿಕತೆಗಳೆಲ್ಲನೂ ನಾವು ತಿಳ್ಕೊಂಡು ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ನಾವು ಈ ವಿಚಾರವನ್ನ ಹೇಳ್ತಾ ನಾವು ಇವತ್ತು ಸಂವಿಧಾನದ ರಕ್ಷಣೆ ಮಾಡಲೇಬೇಕಾದಂತ ಸನ್ನಿವಾರ್ಯತೆ ಮತ್ತು ಸನ್ನಿವೇಶ ಉಂಟಾಗಿದೆ. ಮತ್ತೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡೆದು ಇವತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿರೋ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು, ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ನಿಟ್ಟಿನಲ್ಲಿ ಮಾಜಿ ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರದೀಪ್ ರವರಿದ್ದಾರೆ, ಮಹಿಳಾ ಅಧ್ಯಕ್ಷರಿದ್ದಾರೆ, ಮತ್ತೆ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಕ್ಕಂತಹ ನಮ್ಮ ಪ್ರೀತಿಯ ಚೇತನ್ ಅವರು ಇದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳನ್ನ. ನೂತನವಾಗಿ ಯೂತ್ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈಗ ಅನೇಕ ಜನ ಎಲ್ಲರೂ ಮಾತಾಡಿದ್ದಾರೆ, ನಾನೇನು ಜಾಸ್ತಿ ಮಾತಾಡೋದೇನು ಇಲ್ಲ. ಆದ್ರೆ ಸಣ್ಣದೊಂದು ಉದಾಹರಣೆ, ನಡೆದಿರ್ತಕ್ಕಂಥ ಘಟನೆಯನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೀನಿ. ಒಂದು ಊರಲ್ಲಿ ಒಂದು ದೊಡ್ಡ ಕಾಡ್ಗಿಚ್ಚು ಹತ್ತಿತ್ತು. ದೊಡ್ಡ ಕಿಚ್ಚು ಹೆಂಗಿತ್ತು ಅಂತಂದ್ರೆ ಬೆಂಕಿ ದಗ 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 ಅಂತ ಉರಿತಾ ಇತ್ತು. ಯಾರು ಕೂಡ ಆ ಬೆಂಕಿನ ಆರಿಸ್ಲಿಕ್ಕೆ ಹೋಗೋದಿಲ್ಲ, ಯಾಕಂತಂದ್ರೆ ಆ ಬೆಂಕಿ ಅಷ್ಟು ದೊಡ್ಡ ಮಟ್ಟಕ್ಕೆ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಸಣ್ಣ ಹುಡುಗ ಏನ್ ಮಾಡ್ತಾನೆ, ಅವ್ನ ಬೊಗಸೆ ಕೈಯಿಂದ ಆ ಬೆಂಕಿಗೆ ನೀರೆರ್ಚಂತ ಕೆಲಸ ಮಾಡ್ತಾನೆ. ಆದ್ರೆ ಅಲ್ಲಿರೋ ಎಲ್ಲ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಬೆಂಕಿ, ಆ ಹುಡುಗ ಒಂದೆರಡು ಬಾರಿ ಆ ಬೆಂಕಿಗೆ, ದೊಡ್ಡ ಬೆಂಕಿಗೆ ನೀರೆರ್ಚ್ತಾ ಇರ್ತಾನೆ. ಅಲ್ಲಿರೋ ಜನ ಕೇಳ್ತಾರೆ, ಏ ಹುಡುಗ, ಆ ಬೆಂಕಿ ನೋಡೋ ಅಷ್ಟು ದೊಡ್ಡದಾಗಿದೆ, ನೀನ್ ಇಷ್ಟೇ ಎಷ್ಟಿದ್ಯಾ, ನಿನ್ ಕೈನಲ್ಲಿ ನೀರು ಕೂಡ ಹಿಡಿತಾ ಇಲ್ಲ, ನೀನ್ ಹಾಕೋ ಬೆಂಕಿ ಅಲ್ಲಿ ಆರ್ತದೇನಯ್ಯ ಅಂತ. ಅವತ್ತು ಆ ಹುಡುಗ ಒಂದು ಮಾತು ಹೇಳ್ತಾನೆ, ಇತಿಹಾಸ ಪುಟದಲ್ಲಿ ನಾನು ಬೆಂಕಿ ಆರ್ಸ ಕಡೆ ಇದ್ದೆ ಅಂತ, ಬೆಂಕಿ ಆರ್ಸ್ ಕೈ ಕಟ್ಕೊಂಡು ನಿಂತಿರೋ ಜಾಗದಲ್ಲಿ ನಿಂತಿಲ್ಲ ಅಂತ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಡಾಕ್ಟರ್ BR Ambedkar Saheb.
ಇವತ್ತು ನೀವೆಲ್ಲ ನೋಡಿ ಆ ಬೆಂಕಿ ಎಷ್ಟು ದೊಡ್ಡದಾಗಿತ್ತು ಅಂತ. ರಾಜರ ಕಾಲದಿಂದ, ಬ್ರಿಟಿಷ್ ಕಾಲದಿಂದ ಇಡೀ ನೀವು ಯೋಚನೆ ಮಾಡೋದಾಯ್ತು ಅಂದ್ರೆ ಹೆಣ್ಮಕ್ಳಿಗೆ ಒಂದು ಭದ್ರತೆ ಇರಲಿಲ್ಲ, ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗಿ ಬರೋದಕ್ಕೆ ಒಂದು ವ್ಯವಸ್ಥೆ ಇರಲಿಲ್ಲ, ಒಬ್ಬರ ಅಸ್ಪೃಶ್ಯತೆ ಇತ್ತು, ಹೆಣ್ಮಕ್ಳನ್ನ ಯಾವ ರೀತಿ ಕಡೆಗಣಿಸ್ತಾ ಇದ್ರು, ಯಾವ ರೀತಿ ಸಮಾಜದಲ್ಲಿ ಅಸಮಾನತೆ ಇತ್ತು ಅಂತ ನಾವೆಲ್ಲರೂ ಬಹಳ ಚೆನ್ನಾಗಿ ಅರ್ಥಕೊಂಡಿದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ BR Ambedkar, Baba Saheb Ambedkar ನಮ್ಗೆಲ್ಲ ಸಂವಿಧಾನ ಕೊಟ್ಟು ಈ ಕೈಗೆ, ಈ ಸಮಾಜಕ್ಕೆ ಒಂದು ಶಕ್ತಿಯನ್ನ ಕೊಟ್ಟಿದ್ದಾರೆ, ಒಂದು ಸಮಾನತೆಯನ್ನ ಕೊಟ್ಟಿದ್ದಾರೆ. ನಾವು ಇವತ್ತು ನಾವೆಲ್ಲರೂ ನಮ್ಮ ರಾಹುಲ್ ಜಾರಕಿಹೊಳಿ ಅವರು ಹೇಳಿದ್ರು, ಸಂವಿಧಾನ ಎನ್ನುವುದು ಹುಲಿಯ ಹಾಲಿನಂತೆ, ಅದನ್ನು ಕುಡಿದ ನಂತರ ಗರ್ಜಿಸಲೇಬೇಕು ಅಂತ. ಇವತ್ತು ನಾವೆಲ್ಲರೂ ಗರ್ಜಿಸಂತ ಸಮಯ ಬಂದಿದೆ. ಇವತ್ತು ಚಿಕ್ಕೋಡಿಯ ಜನರು ನಾವೆಲ್ಲ ನೋಡ್ತಾ ಇದ್ದೀವಿ. ಇದೇ ಸಂಸತ್ನಲ್ಲಿ ನಮ್ಮ ಅಮಿತ್ ಶಾ ಅವರು ಏನಂತ ಹೇಳ್ತಾರೆ, ಏನಕ್ರಿ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಸಂವಿಧಾನ ಸಂವಿಧಾನ ಅಂತ ನೋಡ್ತೀರಾ, ನೋಡಿ ರಾಮನ ಹೆಸರು ಹೇಳಿದ್ರೆ ನೀವೆಲ್ಲ ಸ್ವರ್ಗಕ್ಕೆ ಹೋಗ್ತಾ ಇದ್ರಿ, ಏನಕ್ರಿ ನೀವು ಅಂಬೇಡ್ಕರ್ ಹೆಸರು ತಗಂತೀರಾ ಅಂತ ಹೇಳ್ತಾರೆ. ನಾವು ಈ ಸಂದರ್ಭದಲ್ಲಿ ಗರ್ಜಿಸ್ಲಿಲ್ಲ ಅಂತಂತಂದ್ರೆ ಮತ್ತೆ ಮರುಕಳಿಸುತ್ತೆ. ನಮ್ಮ ಕೈನಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಒಂದೇ ಕೈ ಇತ್ತು, ಇವತ್ತು ಈ ಹಾಲಲ್ಲಿ ಎಷ್ಟು ಕೈ ಇದೆ? ಕೈ ಎತ್ತಿ ಎಲ್ಲರೂ ನೋಡೋಣ. ಈ ಕೈಯಿಂದ ನಾವೆಲ್ಲರೂ ಪ್ರತಿಘಟಿಸಲೇಬೇಕು. ನಮ್ಮ ಹೃದಯ, ತನು, ಮನ, ಧನ ಎಲ್ಲ ಸೇರಿಸಿ ಈ ಒಂದು ವಿಚಾರಕವಾಗಿ ಈ ಒಂದು ನಿಟ್ಟ ನಿಷ್ಠೆಯನ್ನು ತಗೊಂಡು ನಾವೆಲ್ಲರೂ ಹೋರಾಟ.
ನಿಕಟ ಸಂಪರ್ಕದಲ್ಲಿ ಇದ್ದುಕೊಂಡು ಮೊನ್ನೆ ನಮ್ಮ ಒಂದು ವಾರದ ಹಿಂದೆ ನಮ್ಮ ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಬೀದರ್ನಲ್ಲಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅನ್ನೋ ಕಾರ್ಯಕ್ರಮವನ್ನು ಮಾಡಿದ್ರ. ಅದೇ ರೀತಿಯಾಗಿ ನಮ್ಮ NSA ವತಿಯಿಂದ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ನಾವು ಅನ್ಕೊಂಡಾಗ ನಮ್ಮ ರಾಜ್ಯಾಧ್ಯಕ್ಷರನ್ನ ಸಂಪರ್ಕ ನಾವು ಮಾಡಿದ್ವಿ. ತದನಂತರ ರಾಜ್ಯಾಧ್ಯಕ್ಷರು ಒಪ್ಪಿಗೆ ಸೂಚಿಸಿದ್ರ. ತದನಂತರ ರಾಹುಲ್ ಜಾರಕಿಹೊಳಿ ಅವ್ರ ಹತ್ರ ಹೋಗಿ ನಾವು ಭೇಟಿಯಾದಾಗ ರಾಹುಲ್ ಜಾರಕಿಹೊಳಿ ಅವ್ರು ಹೇಳಿದ್ರು, ಮಾಡ್ರಿ ಒಳ್ಳೆ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮಕ್ಕೆ ನಾವು ಯಾವಾಗ ಸಹಾಯ ಸಹಕಾರ ಇರ್ತೀವಿ ಅಂತ ಹೇಳಿದಾಗ ನಾವೆಲ್ಲ ನಮ್ಮ ಟೀಮ್ ತಗೊಂಡ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನ ರೆಡಿ ಮಾಡಿ ಸತತ ಒಂದು ವಾರಗಳ ಕಾಲ ಈ ಕಾರ್ಯಕ್ರಮವನ್ನ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನೈತಪ್ಪ ಅಂತಂದ್ರ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅನ್ನೋ ಕಾರ್ಯಕ್ರಮವನ್ನ ಮುಖ್ಯ ಕಾಂಗ್ರೆಸ್ ಇಂದ NSUI, youth Congress, ಮಹಿಳಾ ಕಾಂಗ್ರೆಸ್ ಎಲ್ಲಾ ವಿಂಗ್ಗಳಿಗೆ ಒಂದೊಂದು ಕಾರ್ಯಕ್ರಮಗಳನ್ನ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಮಾಡಂತ ಹೇಳಿದ್ರು. ಉದ್ದೇಶ ಏನಪ್ಪಾ ಅಂದ್ರ ಇವಾಗ ಕೇಂದ್ರದಲ್ಲಿರುವಂತಹ ಸರ್ಕಾರದ ಒಂದು ಕೋಮುವಾದಿಗಳ ಸರ್ಕಾರದಲ್ಲಿ ನಮ್ಮ ಸಂವಿಧಾನವು ಅಪಾಯದಲ್ಲಿ ಐತಿ. ಅದಕ್ಕಾಗಿ ನಾವು ಈ ಸಂವಿಧಾನವನ್ನ ಮುನ್ನಡೆಸಬೇಕಾದ್ರ, ಒಂದು ಜಾತ್ಯತೀತ ಭಾರತವನ್ನ ಮುನ್ನಡೆಸಬೇಕಾದ್ರ ಅದಕ್ಕೆ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳು, ಬಾಬಾ ಸಾಹೇಬರ ಸಂಘರ್ಷ ಯಾವಾಗೂ ಮುಖ್ಯವಾಗಿರ್ತದೆ ಅಂತ ನಾ ಹೇಳಕ ಇಷ್ಟಪಡ್ತೀನಿ. ಅದರ ಬೇಸ್ ಮ್ಯಾಗನ ನಾವೆಲ್ಲ ಕೆಲಸ ಮಾಡ್ಬೇಕಾಗೈತಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನ ನಾವು ಮೊದಲಿಗೆ ಇಲ್ಲ ಹಾಲ್ ಲೆವೆಲ್ದಾಗ ಮಾಡಿ ಮುಗಿಸ್ಕೋಬೇಕಂತ ವಿಚಾರ ಮಾಡಿದ್ವಿ. ಆದ್ರ ನಮ್ಮ ನೂತನ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮಗೆ ಯಾವಾಗಲೂ ಸದಾ ಬೆನ್ನೆಲುಬಾಗಿ ನಿಂತಿರುವಂತಹ, ನಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ಸಹಾಯ ಸಹಕಾರಗಳನ್ನು ನೀಡುತ್ತಾ, ಪ್ರೋತ್ಸಾಹವನ್ನು ನೀಡುತ್ತಾ ರಾಹುಲ್ ಜಾರಕಿಹೊಳಿ ಅವರು ಹೇಳಿದ್ರು, ಏನ್ ನಿಮಗೆ ಹೆಲ್ಪ್ ಬೇಕಲ್ಲ, ನಾವೆಲ್ಲ ಹೆಲ್ಪ್ ಮಾಡ್ತೀವಿ, ಕಾರ್ಯಕ್ರಮ ಒಂದು ಒಳ್ಳೆ ರೀತಿಯಾಗಿ ಒಂದು ಅರ್ಥಪೂರ್ಣವಾಗಿ ಆಗ್ಬೇಕಂತ ಹೇಳಿ ಈ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗ್ಬೇಕಾದ್ರೆ ಮುಖ್ಯ ಕಾರಣಕರ್ತರು ರಾಹುಲ್ ಜಾರಕಿಹೊಳಿ ಅವರು ಅಂತ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಇಲ್ಲದೆ ಇರುವ ಸಮಯದಲ್ಲೂ ಕೂಡ ಆ ಕೋಮುವಾದಿಗಳ ವಿರುದ್ಧ, RSS ಸಿದ್ಧಾಂತದ ವಿರುದ್ಧ ನಮ್ಮ ತಿಪಟೂರಿನಲ್ಲಿ ಹೋರಾಟ ಮಾಡಿ RSS ನ ಚಡ್ಡಿ ಸುಟ್ಟಾಕಿ 21 ದಿನಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿ ಬಂದಾರ ಅವರು. ಈ ಅವರ ಹೋರಾಟದ ಕಿಚ್ಚು ಕೂಡ ನಮಗೆ ಯಾವಾಗಲೂ ಇನ್ಸ್ಪಿರೇಷನ್ ಆಗಿ ನಾವು ಕೂಡ ಹೋರಾಟಗಳನ್ನ ಮಾಡ್ಬೇಕಾ, ಕಾರ್ಯಕ್ರಮಗಳನ್ನ ಮಾಡ್ಬೇಕನ್ನೋದ ನಮ್ಮ ಮನಸ್ಸಲ್ಲಿ ಬರುತ್ತೆ. ಅದಕ್ಕಾಗಿ ನಾವು ಈ ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ನಾವು ಹಮ್ಮಿಕೊಳ್ತಾ ಇದೀವಿ. ನಮಗೆ ಯಾವ ರೀತಿಯಾಗಿ ಗಾಂಧೀಜಿಯವರ ಅಹಿಂಸಾ ತತ್ವ ಬೇಕಾಗಿತ್ತು, ಅದೇ ರೀತಿಯಾಗಿ ನಮ್ಗೆ ಬಾಬಾ ಸಾಹೇಬರ ಸಂಘರ್ಷದ ಹೋರಾಟವು ನಮ್ಗೆ ಯಾವಾಗಲೂ ಬೇಕಾಗಿರ್ತೈತಿ.
ನಮಗೆ ಸಂವಿಧಾನ ಬರೆದು ನಮಗೆ ಕೊಟ್ಟಿದ್ದಾರೆ. ಅದನ್ನ ಇವತ್ತು ನಾವು ಅದ್ರಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದ್ರಲ್ಲಿ ನಾವು ಹಿಂದೆ ಉಳಿದಿದ್ದೀವಿ. ಅದಕ್ಕೆ ಬಿಜೆಪಿ ಅವ್ರು ಏನ್ ಮಾಡ್ತಾವ್ರೆ ಅಂದ್ರೆ ಸಂವಿಧಾನನೇ ಬದಲಾವಣೆ ಮಾಡ್ತಾವ್ರೆ. ಆ ಬದಲಾವಣೆ ಮಾಡೋದ್ರಿಂದ ನಮ್ಗೆ ಎಷ್ಟು ಒಬ್ಬ ಈ ಭೂಮಿ ಮೇಲಿರುವ ಜೀವಿಗೂ ಸಹ ಅಂಬೇಡ್ಕರ್ ಅವರು ನ್ಯಾಯ ಒದಗಿಸಿದ್ದಾರೆ. ಯಾವ ರೀತಿ ಅಂದ್ರೆ, ಒಬ್ಬ ಸಿನಿಮಾ ನಟ ಒಂದು ಜಿಂಕೆನ ಕೊಲೆ ಮಾಡಿದ್ರೆ ಆ ಜಿಂಕೆಗೆ ಬದುಕುವ ಹಕ್ಕು ಕೊಟ್ಟಿದ್ದೇ ನಮ್ಮ ಅಂಬೇಡ್ಕರ್ ಅವರು. ಆ ಜಿಂಕೆನ ಕೊಂದ್ರೆ ಜೈಲ್ಗೆ ಹೋಗ್ಬೋದು ಗೊತ್ತಾ? ಅದಕ್ಕೂ ಹಕ್ಕು ಕೊಟ್ಟಿದ್ದಾರೆ ಆ ಸಂವಿಧಾನದಲ್ಲಿ. ಇನ್ನೊಂದೇನು ಅಂದ್ರೆ, ನಮ್ಮ ಬೀದಿಲಿ ಏನಾರ ಒಂದು ದೊಡ್ಡ ಮರ ಕಡಿದ್ರು ಸಹ ಜೈಲ್ಗೆ ಹೋಗ್ತಾರೆ. ಆ ಮರಕ್ಕೂ ಸಹ ಬದುಕ ಹಕ್ಕು ಕೊಟ್ಟದೆ ನಮ್ಮ ಸಂವಿಧಾನದಲ್ಲಿ. ಯಾವ್ದಾರ ದೇಶದಲ್ಲಿ ಈ ತರ ಸಂವಿಧಾನದಲ್ಲಿ ಇದೆಯಾ? ನಮ್ಮ ಮನುಷ್ಯರಿಗೋಸ್ಕರ ಸಂವಿಧಾನ ಬರೆದಿಲ್ಲ. ಈ ಭಾರತ ದೇಶದಲ್ಲಿ ಭೂಮಿ ಮೇಲಿರುವ ಜೀವಿಗಳಿಗೂ ಸಹ ಸಂವಿಧಾನವನ್ನು ಹೋಲಿಕೆ ಆಗೋ ತರ ಬರೆದಿದೆ. ಈಗ ಅಂಬೇಡ್ಕರ್ ಅವರು ಯಾವುದು ಕಷ್ಟಪಟ್ಟು ಇದನ್ನ ಅನೇಕ ನಾಗರಿಕತೆ ಹಿನ್ನೆಲೆ ಉಳ್ಳ, ಸಾಂಸ್ಕೃತಿಕ ಹಿನ್ನೆಲೆ ಉಳ್ಳ ಹಾಗೂ ಶೈಕ್ಷಣಿಕ ಹಿನ್ನೆಲೆ ಉಳ್ಳ ಎಲ್ಲ ಇಡೀ ದೇಶದ ಪ್ರಾಂತ್ಯಗಳನ್ನು ಸುತ್ತಿ ಇದರ ಹಿನ್ನೆಲೆಯನ್ನು ಓದಿ ರಚಿಸಿರುವ ಬಹು ದೊಡ್ಡ ನಮ್ಮ ಭಾರತದ ಗ್ರಂಥ. ನಾವು ಹಿಂದೂಗಳು ನಮ್ಮ ದೇವರುಗಳನ್ನ ನಂಬ್ತೀವಿ, ಭಗವದ್ಗೀತೆಯನ್ನ ನಾವು ಗ್ರಂಥ ಅಂತ ಅನುಸರಿಸ್ತೀವಿ. ಎರಡನೇದಾಗಿ ಮುಸ್ಲಿಮ್ಸು ಕುರಾನನ್ನ ಅವರ ಗ್ರಂಥ ಅಂತ ಅನುಸರಿಸ್ತಾರೆ. ಯಾರು ಕ್ರಿಶ್ಚಿಯನ್ಸರು ಕೂಡ ಅವ್ರ ಬೈಬಲ್ನ ಅನುಸರಿಸ್ತಾರೆ. ಸಿಖ್ರಿದ್ದಾರೆ, ಬುದ್ಧಿಸಮ್ ಇದ್ದಾರೆ. ಇವರು ಎಲ್ಲಾ ಧರ್ಮದವರನ್ನು ಒಟ್ಟುಗೂಡಿಸಿ ಬರೆದಂತ ಸಂವಿಧಾನನೇ ಭಾರತದ ಗ್ರಂಥ ಸಂವಿಧಾನ. ನಾವು ಇದಕ್ಕೆ ಋಣಿಯಾಗಿರ್ಬೇಕು. ನಮ್ಮ ಅಂಬೇಡ್ಕರ್ ಅವರನ್ನು ನಾವು ಜೀವನ ಪರ್ಯಂತ ನೆನೆಸ್ಕೋಬೇಕು.
ಬಿಜೆಪಿಯವರು ಅವರ ಆಡಳಿತ ತಗೊಂಡ್ಬಂದ್ರು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಕುಸಿದು ಹೊಂಟೈತಿ. ನಮ್ಮ ದೇಶದ ಸ್ತಂಭಗಳು ತಮಗೆಲ್ಲರಿಗೂ ಗೊತ್ತೈತಿಲ್ಲ ಗೊತ್ತಿಲ್ಲ, ಸ್ವಲ್ಪ ಕಾನೂನಿನ ಅರಿವಿನವ್ರು ಇದ್ದವರು ಅಥವಾ ವಕೀಲರು ಇದ್ದವ್ರಿಗೆ ಗೊತ್ತಾಕೈತಿ. ನಾನು ಒಬ್ಬ ವಕೀಲ, ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಸಂವಿಧಾನ ಏನು ಅಂಬೇಡ್ಕರ್ ಅವರು ಕೊಟ್ಟಂತ ನಮ್ಮ ಸಂವಿಧಾನ ವತಿಯಿಂದ ನಮಗ ಈ ಸಮಾಜ ನಡೆಸಲಿಕ್ಕೆ ಒಂದು ಮೂರು ಸ್ತಂಭಗಳದಾವು, ಮುಖ್ಯವಾದಂತ ಸ್ತಂಭಗಳು. ಒಂದು ಬಂದು ಲೆಜಿಸ್ಲೇಚರ್ ಅಂತಾರ, ಅಂದ್ರೆ ನಾವು ಆಯ್ಕೆಯಾಗಿ ಅಸೆಂಬ್ಲಿಗೆ ಜನಪ್ರತಿನಿಧಿಯಾಗಿ ಹೋಗುವಂತ ಲೆಜಿಸ್ಲೇಚರ್ಸ್, MLAಗಳು, MPಗಳು, ಮಿನಿಸ್ಟರ್ಗಳು. ಎರಡನೇದಾಗಿ ಏನು ಸರ್ಕಾರ ನಡೆಸುವಂತ ಅಧಿಕಾರಿಗಳು, ಬ್ಯೂರೋಕ್ರಾಟ್ಸ್ ಅಂತಾರ ಅಧಿಕಾರಿಗಳು. ಮೂರನೇದಾಗಿ ನಮ್ಮ ಕಾನೂನಿನ ವ್ಯವಸ್ಥೆಯನ್ನ ನಡೆಸ್ಕೊಂಡು ಹೋಗುವಂತ ಜುಡಿಷಿಯರಿ. ನಮ್ಮ ಸಂವಿಧಾನದ ಪ್ರಕಾರ ಏನು ಈ ಮೂರು ಸ್ತಂಭಗಳದಾವು, ಆ ಮೂರು ಸ್ತಂಭಗಳು ದೂರವಾಗಿರ್ಬೇಕು, ಸೆಪರೇಷನ್ ಆಗಿರ್ಬೇಕು. ಅವು ಒಂದಕ್ಕೊಂದು ಅಂಟ್ಕೋಬಾರ್ದು, ಒಂದಕ್ಕೊಂದು ಬಾಗಬಾರ್ದು. ಹಿಂಗಾಯ್ತು ಅಂದ್ರ ನಮ್ಮ ದೇಶದಾಗ ಏನಕ್ಕೈತಿ, ಇದ್ದಂತ ಸಮಾಜ, ಇದ್ದಂತ ವ್ಯವಸ್ಥೆ ಹಾಳಾಗುವಂತ ಒಂದು ಸನ್ನಿವೇಶ ಬರ್ತೈತಿ.
9,000 ಅಧಿಕ ಮತಗಳನ್ನ ಕೋರುತ್ತೇನೆ. ಅದರಂತೆ ಶ್ರೀ ಅರ್ಜುನ್ ನಾಯ್ಕೋಡಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಾನೇ ಯೂತ್ ಕಾಂಗ್ರೆಸ್ ಚುನಾವಣೆಯ ಫಲಿತಾಂಶ ಬಂದಿದ್ದು, ಸುಮಾರು ಒಂದು ತಿಂಗಳಿಂದ ಕಾಲ ನನಗೆ ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಮತದಾನ ಮಾಡಿದಂಥ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಯುವ ಮತದಾರರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇವತ್ತು ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಲು ಕಾರಣೀಕರ್ತರಾದಂಥ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶನ ಜಾರಕಿಹೊಳಿ ಅವರಿಗೆ ಹಾಗೂ ನಮ್ಮ ಯುವ ನಾಯಕರಾದಂಥ ರಾಹುಲನ ಜಾರಕಿಹೊಳಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮಂಥ ಕೆಲಸ ಮಾಡುವ ಯುವಕರನ್ನು ಗುರುತಿಸಿ ಇವತ್ತು ರಾಜಕೀಯವಾಗಿ ಬೆಳೆಸುತ್ತಿರುವಂಥ ಜಾರಕಿಹೊಳಿ ಮನೆತನ ಆಗಿರ್ಬೋದು ಹಾಗೂ ನಮ್ಮ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಲಕ್ಷ್ಮಣರಾವಣ್ಣ ಚಿಂಗಳೆ ಅವರು, ರಾಯಬಾಗ್ ಮತಕ್ಷೇತ್ರದ ಮುಖಂಡರಾದಂಥ ಮಾವೀರಣ್ಣ ಮೊಹಿತೆ ಅವರು ಹಾಗೂ ಚಿಕ್ಕೋಡಿ ಸದಲ್ಗ ಶಾಸಕರಾದಂಥ ಗಣೇಶಣ್ಣ ಹುಕ್ಕೇರಿ ಅವರಿಗೆ ಹಾಗೂ ನನಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಯುವಕ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಸಾಧ್ಯವಾದಷ್ಟು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸುವ ಮುಖಾಂತರ ಯುವಕರಿಗೆ ಸಾಧ್ಯವಾದಷ್ಟು ಒಂದು ಅವರ ಕೆಲಸ ಕಾರ್ಯಗಳನ್ನು ಮಾಡುವ ಮುಖಾಂತರ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟಿದಾರ, ಆ ವಿಶ್ವಾಸವನ್ನು ನಂಬಿಕೆಯನ್ನು ದ್ರೋಹ ಬಗೆಯಲ್ಲ ಅಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನೊಂದು ಎರಡು ಮಾತು ಮುಗಿಸ್ತೀನಿ.